ರೈತರಿಗೆ ಸ್ವಾತಂತ್ರ್ಯ ಇನ್ನೂ ನಮಗೆ ಸಿಕ್ಕಿಲ್ಲ ಅಂತ ಹೇಳಿ ಆಗಸ್ಟ್ 14ನೇ ತಾರೀಕು ನಾವು ಅನಿರ್ದಿಷ್ಟ ಕಾಲ ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ. ಯಾಕಂದರೆ ಅನ್ನ ಹಾಕ ರೈತ ಉಪವಾಸಕ್ಕೂ ಅಷ್ಟು ಆ ಉಪವಾಸ ಕೂತ್ಕೊತಾನೆ ಅಂದರೂ ಅವ್ರಿಗೆ ಒಂದಷ್ಟು ಕನಿಕರ ಹುಟ್ಟುತ್ತಾ ಸಮಸ್ಯೆಗಳನ್ನ ಬಗೆಹರಿಸ್ತಾರ ಅಂತೇಳಿ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತಾಯಿದ್ದೀವಿ. ಹಾಗಾಗಿ ಏನು 14ನೇ ತಾರೀಕು ನಿರಂತರವಾಗಿ ಅನಿರ್ದಿಷ್ಟ ಕಾಲ ಆಗಿರ್ತದೆ. ಇವು ಏನು ಒಂದು ವಿಷಯ, ನಮಗೆ ಕಬಿನಿ ಏರಣಿ ಅಂತ ಜಾರಿಯಾಗಬೇಕು, ಎಲ್ಲ ಕೆರೆ ಕಟ್ಟೆಗಳಿಗೂ ನೀರು ತುಂಬಬೇಕು, ಚಂಗಡಿ ಗ್ರಾಮವನ್ನು ಸ್ಥಳಾಂತರ ಮಾಡಬೇಕು. ಮತ್ತು ದಿನನಿತ್ಯ ಪ್ರಾಣಿಗಳು ಮಾನವ ಸಂಘರ್ಷ ನಡೀತಾ ಇದೆ, ಪ್ರಾಣಿಗಳು ಬೆಳೆ ನಾಶ ಆಗ್ತಾ ಇದೆ, ಎಲ್ಲರೂ ಒಂದು ಕಡೆ ಆಗ್ತಾ ಇದೆ. ಇದಕ್ಕೆ ಅಧಿಕಾರಿಗಳು ಬೇಜವಾಬ್ದಾರಿತನ ಉತ್ತರ ಕೊಡ್ತಾ ಇದ್ದಾರೆ, ಬೇಜವಾಬ್ದಾರಿಯಿಂದ ನಡ್ಕೊತಾ ಇದ್ದಾರೆ. ಹಾಗಾಗಿ ದಿನ ಈಗ ಬೆಳೆ ಬೆಳೆಯೋದೇ ಕಷ್ಟ, ಆ ಬೆಳೆ ಅಷ್ಟು ಕಷ್ಟಪಟ್ಟು ಬೆಳೆದ್ರು ಸಹ ಈ ಥರ ಕಾಡು ಪ್ರಾಣಿಗಳು ಬಂದು ಆ ರೈತ ಎಲ್ಲಿಗೆ ಹೋಗ್ಬೇಕು? ನಾಲ್ಕು ಕಡೆ ನಿಮಗೆ ವನ್ಯಜೀವಿಗಳ ಧಾಮ ಇರೋದ್ರಿಂದ ಬಹಳಷ್ಟು ತೊಂದರೆಗಳಾಗುತ್ತೆ. ಹಾಗಾಗಿ ಈ ಒಂದು ಮತ್ತು ಏನು ಮಹದೇಶ್ವರ ಬೆಟ್ಟದ ಸುತ್ತಮುತ್ತ ಗ್ರಾಮಗಳಿಗೆ ಇನ್ನೂ ಪೋಡಿ ಆಗಿಲ್ಲ, ಅವರಿಗೆ ಸುಮ್ಮನೆ ತಲಾಂತರದಿಂದ ವ್ಯವಸಾಯ ಮಾಡ್ಕೊಬರ್ತಾರೆ, ಅವರು ದುರಸ್ತಿ ಆಗಿಲ್ಲ, ಒಂದು ಸಾಲ ತಗೊಳಕ್ಕಾಗಿಲ್ಲ, ಒಂದು PM Kisan ಸಿಗ್ತಾ ಇಲ್ಲ, ಕರೆಂಟ್ ಇಲ್ಲ. ಈಗ ಇವ್ರಿಗೆ ನಾಚಿಕೆ ಆಗಬೇಕು. ಇವರೆಲ್ಲ ಆಳಿರೋ ಸರ್ಕಾರಗಳಿಗೆ ಆ ಒಂದು 19 ಗ್ರಾಮಗಳಿಗೆ ಕರೆಂಟ್ ಇಲ್ಲ ಅಂದರೆ ನಿಜವಾಗ್ಲೂ ಇವ್ರಿಗೆ ನಾಚಿಕೆ ಆಗ್ಬೇಕು. ನಾವೇನು ಆಳೋದಿವ್ರು, ನಮ್ಮ ದುಡ್ಲಿ ಆಳಕ್ಕೆ ಇವ್ರು ಏನು ಆಳತ್ತೆ? ಇಷ್ಟೆಲ್ಲ ಇಟ್ಕೊಂಡು ನಾವು ಅವತ್ತು ಆಮೇಲೆ ಎಲ್ಲ ಗ್ರಾಮೀಣ ಪ್ರದೇಶಕ್ಕೆ KRTC bus ಸೌಲಭ್ಯಗಳಾಗಬೇಕು, ಪ್ರತಿ ಟನ್ ಕಬ್ಬಿಗೆ 5,000 ರೂಪಾಯಿ ಕೊಡಬೇಕು, ಜೊತೆಗೆ ಅದನ್ನು ಏನು ದ್ವಿಪಕ್ಷೀಯ ಒಪ್ಪಂದ ಆಗಬೇಕು, ಉಪ ಉತ್ಪನ್ನಗಳ ಲಾಭಾಂಶ ಕೊಡಬೇಕು. ಇದುವರೆಗೂ ಉಪ ಉತ್ಪನ್ನ ಲಾಭಾಂಶ ಕೊಡೋಕೆ ಇವ್ನು ಲಾಸ ಬ್ಯಾಲೆನ್ಸ್ ಶೀಟ್ ಕೊಡಲಿ, ನಮ್ಗೆ ಲಾಸ್ ಆಗಿದೆ ಇಷ್ಟು ಅಂತ ಬ್ಯಾಲೆನ್ಸ್ ಶೀಟ್ ಕೊಡಲಿ. ಇರೋದೇ ಅದು ಎಂಡದ ಫ್ಯಾಕ್ಟ್ರಿ, ಸಕ್ಕರೆ ಫ್ಯಾಕ್ಟ್ರಿ ಅಲ್ಲ. ಈ ಬಣ್ಣಾರಿ ಫಸ್ಟು, ಬಣ್ಣಾರಿ ಸೆಕೆಂಡು, ಬಣ್ಣಾರಿ 3 ಲಾಭ ಲಾಸ್ ಆಗಿದೆ ಹೆಂಗೆ ಈ ಥರ ಸಕ್ಕರೆ ಕಾರ್ಖಾನೆ ತೆಗೆದಿದ್ದೆ ಇವನು? ಹಾಗಾಗಿ ನಾವು ಬ್ಯಾಲೆನ್ಸ್ ಶೀಟ್ ಕೊಡಬೇಕು. ಜೊತೆಗೆ ಏನು APMCಗಳದು ರೈತರ ಮಾರ್ಕೆಟ್ ಅಲ್ಲ, ಅದು ಅಲ್ಲಿರೋದೆಲ್ಲ ದಲ್ಲಾಳಿಗಳು, ಎಲ್ಲ 10% ಕಮಿಷನ್ನು ಅಲ್ಲ. ಆ APM ಏನು ರೈತರ ಹೆಸರು ದಲ್ಲಾಳಿಗಳು ಮಾಡ್ತಾರೆ ಅದು ನಿಲ್ಲಬೇಕು. ಹಾಗಾಗಿ ಬ್ಯಾಂಕಲ್ಲಿ ಏನು ಆತ್ಮನಿರ್ಭರ ಅಂತ ಕೂಗ್ಕತ್ತಾರೆ, ಎಷ್ಟು ಜನ ಸಾಲ ಕೊಟ್ಟಿದ್ದಾರೆ ಇವರು, ಎಷ್ಟು ಜನ ಹೆಣ್ಮಕ್ಳು ಸಾಲ ಕೊಟ್ಟಿದ್ದಾರೆ, ಎಷ್ಟು ಗೃಹ ಉತ್ಪನ್ನಗಳು ಮಾಡ್ತಾಯಿದ್ದಾರೆ, ಯಾರಿಗೂ ಟ್ರೈನಿಂಗು ಇಲ್ಲ, ಸಾಲನೂ ಇಲ್ಲ. ಇಲ್ಲಿ ಬ್ಯಾಂಕಲ್ಲಿ ಇಲ್ಲಿ ಎಲ್ಲ ಹೇಳ್ತಾರೆ ಇದಕ್ಕೇನು ಶ್ಯೂರಿಟಿ ಕೊಡೋಗಿಲ್ಲ ಅಂತ. ಆ ಬ್ಯಾಂಕ್ ಹೋದರೆ ಅವ್ರು ಕೊಡೋದೇ ಇಲ್ಲ, ಶ್ಯೂರಿಟಿ ಕೇಳ್ತಾರೆ, ಸಿಬಿಲ್ ಕೇಳ್ತಾರೆ, ಏನೇನೋ ಕೇಳ್ತಾರೆ. ಹಂಗಾಗಿ ಜೊತೆಗೆ ಎಕರೆ ವಾರು ಇನ್ನೂ ಬರೀ 1 ಲಕ್ಷ 1.25 ಲಕ್ಷದಲ್ಲಿ ಇದೆ ಒಂದು ಎಕರೆಗೆ. ಈ ಜಮೀನು ರೇಟು ಏರ್ತಾ ಇದೆ. ಹಾಗಾಗಿ ಕನಿಷ್ಠ ಒಂದು ಎಕರೆಗೆ ಕೇಂದ್ರ ಸರ್ಕಾರ 5 ಲಕ್ಷ ರೂಗಳನ್ನು ಸಾಲವನ್ನು ಕೊಡಬೇಕು. ಮತ್ತು ಚಾಮುಲಲ್ಲಿ ನಾವು ಮಾಡಬೇಡ ಅಂತ ಹೇಳಿಲ್ಲ, ಎಲ್ಲಿ ಲಾಭ ಇದೆ, ಎಲ್ಲಿ ಆಗಿದೆ, ಪಾಸಿಟಿವ್ ನೆಗೆಟಿವ್ನ ನೋಡಿ. ಏನು 60 ಕೋಟಿ ಇದೆ, 60 ಕೋಟಿನೂ ಸಾಲ ತಗೊಬಿಡಿ ನೀವು, 20 ಕೋಟಿನ 30 ಕೋಟಿ ಇನ್ನು ಉಳಿದಂಥ ಅರ್ಧನ ಸರ್ಕಾರದಿಂದ ತಗೊಳ್ಳಿ, ತಗೊಂಡು ಮಾಡಿ ಅಂತ ಹೊರತು ನೀವು 60 ಕೋಟಿನೂ ಸಾಲ ಮಾಡಿ ಈಗಲೇ ನೀವು ಲಾಸ್ ಮಾಡ್ತಾ ಇದ್ದೀರಾ. ಮತ್ತು ಪ್ರತಿ ಸರಿ ನೀವು ತೋರಿಸ್ತಾ ಇರೋದು ಲಾಭ ತೋರಿಸ್ತಾ ಇರೋದು 1 ರೂಪಾಯಿ ಕಮ್ಮಿ ಮಾಡ್ತಿದ್ದೀರಿ, ಲಾಭ ಮಾಡ್ತಿದ್ದೀರಿ, ನೀವು ಬೋನಸ್ ಹಂಚ್ಕೊತಿದ್ದೀರಿ, ಪ್ರೋಗ್ರೆಸ್ ತೋರ್ತಾ ಇದ್ದೀರಿ. ಇನ್ನು ನೀವು ಹಾಲು ಮಾರಿ ಜಾಸ್ತಿ ದುಡ್ಡು ಕೊಟ್ಕೊಂಡು ಮಾಡಿಲ್ಲ, ಇಡೀ ಕರ್ನಾಟಕದಲ್ಲಿ ನಮ್ಮದೇ ಹಾಲು ಕಡಿಮೆ. ಹಾಗಾಗಿ ಈ ಒಂದೆಲ್ಲ ವೈಜ್ಞಾನಿಕವಾಗಿ ಪರಿಶೀಲಿಸಬೇಕು ಅಂತ ನಾನು ಒತ್ತಾಯಿಸ್ತಾ ಇದ್ದೀನಿ.